ಅರ್ಥ ಮಾಡ್ಕೋಬೇಕಾಗ್ಯದ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ನಮಗೆ ನಮ್ಮ ಅರಿವಿಲ್ಲ, ನಮ್ಮನ್ನು ಯಾರು ತುಳಿತಾ ಇಲ್ಲ. ಒಂದು ಸಣ್ಣ ಉದಾಹರಣೆಯನ್ನು ನೋಡ್ರಿ ನೀವು. ನಾವು ಹಲಗಿ ಬಾರಿಸ್ತೀವಿ, ಮಜಾ ಮಾಡ್ತೀವಿ, ಡಿ ಜೆ ಹಚ್ತೀವಿ, ಅಂಬೇಡ್ಕರ್ ಜಯಂತಿ ಆಚರಿಸ್ತೀವಿ, ಕನಕ ಜಯಂತಿ ಆಚರಿಸ್ತೀವಿ, ಟಿಪ್ಪು ಸುಲ್ತಾನ್ ಆಚರಿಸ್ತೀವಿ, ಮಜಾ ಮಾಡ್ತೀವಿ. ಮೊನ್ನೆ ಒಂದು ಹೋದ ವರ್ಷ ಒಂದ ಮೀಸಲಾತಿ ಜಾರಿ ಆಯಿತು, ಹತ್ತು ಪರ್ಸೆಂಟ್ ನಿಮ್ಮೆಲ್ಲರಿಗೂ ಗೊತ್ತಿದೆ. ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತಕ್ಕಂಥ ಒಂದು ಇದನ್ನ ವ್ಯವಸ್ಥೆ ಮಾಡಿ ಹತ್ತು ಪರ್ಸೆಂಟ್ ಅನ್ನ ಒಂದೇ ದಿವಸದಲ್ಲಿ ಪಾರ್ಲಿಮೆಂಟ್ನಲ್ಲಿ ಅಪ್ರೂವಲ್ ಆಗ್ತದ. ನೀವೆಲ್ಲ ಮೂವತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದೀರಿ. ನಾನು ಮಾಡ್ತಾ ಇದ್ದೇನೆ, ಎಸ್ ಸಿ ಎಸ್ ಟಿಗಳು ಮಾಡ್ತಾ ಇದ್ದಾರೆ. ಇನ್ನೂವರೆಗೂ ನಿಮ್ಮ ಮೀಸಲಾತಿಯನ್ನ ಪಾರ್ಲಿಮೆಂಟಿನಲ್ಲಿ, ವಿಧಾನಸೌಧದಲ್ಲಿ ಚರ್ಚೆಗೆ ತಗೊಂಡಿಲ್ಲ. ಎಂತ ದುರಂತ ಈ ದೇಶದ್ದು. ಬಂಧುಗಳೇ, ನೀವು ಕೇವಲ ಕುಳಿತರೆ, ನಿಮ್ಮ ಓಟುಗಳನ್ನು ಮಾರಿಕೊಂಡ್ರೆ ನಾವು ಎಂದೂ ಉದ್ಧಾರವಾಗುವುದಿಲ್ಲ, ನಮ್ಮನ್ನು ಬದಲಾವಣೆ ಮಾಡಿಕೊಳ್ಳೋಕ್ಕಾಗುವುದಿಲ್ಲ. ಹೇಗೆ ನಾವು ಹಿಂದೆ ಈ ಎಲ್ಲ ನಾಯಕರುಗಳಿಗೆ ಗೊತ್ತಿದೆ, ಹುಬ್ಬಳ್ಳಿಯಲ್ಲಿ ಮಾಡ್ತಕ್ಕಂಥ ಕೇವಲ ಒಂದು ಒಳ ಮೀಸಲಾತಿಯ ಸಮಾವೇಶಕ್ಕೆ ಇಡೀ ಹುಬ್ಬಳ್ಳಿ ನಗರ ಅವತ್ತು ದಲಿತಮಯವಾಗಿ ಹೋಗಿತ್ತು. ಹಾಗೆ ನಾಳೆ ಇಪ್ಪತ್ತೆಂಟನೇ ತಾರೀಕಿಗೆ ಚಿತ್ರದುರ್ಗದಲ್ಲಿ ಅಹಿಂದ ಜನರಿಂದ ತುಂಬಿ ಕೋಟೆ ಕೊತ್ತಲಗಳಲ್ಲಿ ಹಿಂದಿನ ರಾಜ ಮಹಾರಾಜರನ್ನು ಬಂದು ನೋಡುವಂತ ಒಂದು ವ್ಯವಸ್ಥೆಯನ್ನು ನಾವು ನೀವು ಕೂಡಿ ನಿರ್ಮಾಣ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ದಯಮಾಡಿ ಇದನ್ನ ಕೇವಲ ಯಾರೋ ನಮ್ಮನ್ನ ಸತಿ ಸರ್ಕಾರ ಅಥವಾ ನಮ್ಮ ಇಲ್ಲಿ ಬಂದಂತ ನಾಯಕರುಗಳು ನಮ್ಮನ್ನು ನಾಳೆ ಚಿತ್ರದುರ್ಗಕ್ಕೆ ಬರ್ತಾರೆ ಬರ್ರಿ ಅಂತ ಕರಿತಾ ಇದ್ದಾರೆ, ಗಾಡಿಗಳನ್ನು ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಹೋಗುವುದು ಬೇಡ. ಬಂಧುಗಳೇ, ನಾವೆಲ್ಲ ಸ್ವ ಇಚ್ಛೆಯಿಂದ, ಸ್ವಾಭಿಮಾನದಿಂದ ಶೋಷಿತ ವರ್ಗ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಟುಕೊಂಡು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಬ್ಬ ಶೋಷಿತ ವರ್ಗದ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಸಲುವಾಗಿ ಆ ಮುಖ್ಯಮಂತ್ರಿಯಿಂದ ಈ ಶೋಷಿತ ವರ್ಗಕ್ಕೆ ಅನುಕೂಲವಾಗುವಂಥ ವ್ಯವಸ್ಥೆ ಮಾಡಲಿಕ್ಕೆ ನಾವು ನೀವೆಲ್ಲ ಬೆಂಬಲ ಸೂಚಿಸೋಣ. ಸೂಚಿಸಿ ಅಂಬೇಡ್ಕರ್ ಅವರೊಂದು ಮಾತನ್ನು ಹೇಳ್ತಾರೆ, ಚರಿತ್ರೆಯನ್ನು ಅರಿಯದವರು ಇತಿಹಾಸವನ್ನು ನಿರ್ಮಾಣ ಮಾಡಲಾರರು. ಯಾರು ನಿಮ್ಮ ಚರಿತ್ರೆಯನ್ನು ಅರಿತೀರಿ, ಯಾರು ನಿಮ್ಮ ಇತಿಹಾಸವನ್ನು ಅರಿತೀರಿ, ಯಾರು ನಿಮ್ಮ ಬಗ್ಗೆ ನೀವು ತಿಳ್ಕೊಂಡಿರ್ತೀರಿ, ಯಾರು ನಿಮ್ಮ ಸಮಾಜದ ಬಗ್ಗೆ ನೀವು ತಿಳ್ಕೊಂಡಿರ್ತೀರಿ, ನೀವು ಮಾತ್ರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಬಂಧುಗಳೇ, ನಿಮ್ಮನ್ನು ನೀವು ಅರ್ಥಕೊಳ್ಳಿ. ಕೇವಲ ನಿಮ್ಮ ವೈಯಕ್ತಿಕ ಆರ್ಥಿಕ ಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡ್ರೆ ಸಮಾಜ ಸುಧಾರಣೆ ಆಗುವುದಿಲ್ಲ. ಅಂಬೇಡ್ಕರ್ ಆಗಲಿ, ಮಹಾತ್ಮ ಗಾಂಧೀಜಿ ಆಗಲಿ, ಮತ್ಯಾವ ನಾಯಕರಾಗಲಿ, ಸತೀಶ್ ಸಾವ್ಕಾರಿಗೆ ಏನು ಕಡಿಮೆ ಇದೆ? ಸಾಕಷ್ಟು ಆಸ್ತಿಯನ್ನು ಗಳಿಸಿದ್ದಾರೆ. ಸಮಾಜಕ್ಕಾಗಿ ಯಾಕೆ ದುಡಿಬೇಕು ಅವರು? ಸಮಾಜದಲ್ಲಿ ಬದಲಾವಣೆ ತರಬೇಕಂತಕ್ಕಂಥ ಮಹತ್ತರವಾದಂಥ ಆಸೆಯನ್ನ, ಒಂದು ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ನಾವು ಇವತ್ತಿನ, ನಾನು ವೈಯಕ್ತಿಕವಾಗಿ ಸತೀಶ್ ಸಾವ್ಕಾರಿಗೆ ನಾನು ವೈಯಕ್ತಿಕವಾಗಿ ಪರಿಚಯ ಬಹಳ ಇಲ್ಲ, ಆದರೂ ಕೂಡ ಅವರ ಒಬ್ಬ ದೊಡ್ಡ ಅಭಿಮಾನಿ ನಾನು. ಅವರ ಎಲ್ಲ ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡ್ತಿದ್ದೇನೆ, ಅವರ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ಹೋಗ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಮಾನವ ಬಂಧುತ್ವ ವೇದಿಕೆಯನ್ನು ಕಾರ್ಯಕ್ರಮ ಮಾಡಿರ್ತಾರೆ, ನಾನು ಅದನ್ನು ಎಲ್ಲೂ ತಪ್ಪಿಸುವುದಿಲ್ಲ. ಯಾಕಂತಂದ್ರೆ ಅದರಲ್ಲಿ ಒಂದು ಸಾರ ಇದೆ, ಅದರಲ್ಲಿ ಒಂದು ವ್ಯವಸ್ಥೆ ಇದೆ, ಅದರಲ್ಲಿ ಒಂದು ರಾಜಕೀಯ ಬದಲಾವಣೆ ಇದೆ, ಅದರಲ್ಲಿ ಒಂದು ಆರ್ಥಿಕತೆ ಇದೆ, ಅದರಲ್ಲಿ ಒಂದು ಶೈಕ್ಷಣಿಕತೆ ಇದೆ, ಅದರಲ್ಲಿ ಒಂದು ಸಾಮಾಜಿಕ ಬೆಂಬಲ ಇದೆ. ಅದಕ್ಕಾಗಿ ಬಂಧುಗಳೇ, ದಯಮಾಡಿ ನಾನು ಇನ್ನೂ ಬಹಳ ಜನ ಮಾತನಾಡುವವರಿದ್ದಾರೆ, ನಾನು ಹೆಚ್ಚು ಮಾತನಾಡುವುದಿಲ್ಲ. ನಾಳೆ ಇಪ್ಪತ್ತೆಂಟಕ್ಕೆ ನಡೀತಕ್ಕಂಥ ಸಮಾವೇಶಕ್ಕೆ ನಾವು ಇದ್ದೇವೆ, ಶೋಷಿತರು ಇದ್ದೇವೆ, ನಮ್ಮಲ್ಲಿ ಗಟ್ಸಿದೆ, ನಮ್ಮಲ್ಲಿ ತಾಕತ್ತಿದೆ ಅಂತಕ್ಕಂಥ ಸೋರ್ಸ ತೋರಿಸುವಂತ ಮನಸ್ಸು ನೀವು ಮಾಡಿ. ಏನು ಚಿತ್ರದುರ್ಗದಲ್ಲಿ ನಡೀತಾ ಇದೆ, ಅಲ್ಲಿ ನಾವೆಲ್ಲ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹಾಗೂ ನಮ್ಮ ನಾಯಕರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಬೆಂಬಲವನ್ನು ಸೂಚಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ.